ಕಲ್ಲಿದ್ದಲು ಸಾಗಾಟ ಮಾಡ್ತಾ ಇದ್ದ ಲಾರಿಗೆ ಇನೋವಾ ಕಾರು ಡಿಕ್ಕಿ. ರಾಷ್ಟ್ರೀಯ ಹೆದ್ದಾರಿ 66ರ ಮುಲ್ಕಿ ಕ್ಷೀರಸಾಗರ ಪೆಟ್ರೋಲ್ ಬಂಕ್ ಬಳಿ ಘಟನೆ ಇದು. ಮಂಗಳೂರು ಹೊರವಲಯದ ಮುಲ್ಕಿಯ ಕ್ಷೀರಸಾಗರ ಪೆಟ್ರೋಲ್ ಬಂಕ್ ಕಾರು ಚಾಲಕನ ನಿರ್ಲಕ್ಷ್ಯತನದಿಂದ ನಿಯಂತ್ರಣ ತಪ್ಪಿ ಲಾರಿಗೆ ಡಿಕ್ಕಿ ಹೊಡೆದಿದೆ. ಲಾರಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಂತಹ ಇನೋವಾ ಕಾರು. ಕಲ್ಲಿದ್ದಲು ಸಾಗಾಟ ಮಾಡ್ತಾ ಇದ್ದ ಲಾರಿಗೆ ಇನೋವಾ ಕಾರು ಡಿಕ್ಕಿ ಹೊಡೆದಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಮುಲ್ಕಿಯ ಕ್ಷೀರಸಾಗರ ಬಳಿ ಈ ಘಟನೆ ನಡೆದಿದೆ. ಮಂಗಳೂರು ಹೊರವಲಯದ ಮುಲ್ಕಿಯ ಕ್ಷೀರಸಾಗರ ಪೆಟ್ರೋಲ್ ಬಂಕ್ ಅಂದ್ರೆ ಕಾರು ಚಾಲಕನ ನಿರ್ಲಕ್ಷ್ಯತನ ಏನಿದೆ, ಆ ನಿರ್ಲಕ್ಷ್ಯತನಕ್ಕೆ ಈ ಅಪಘಾತ ಸಂಭವಿಸಿರುವಂತದ್ದು. ಅಂದ್ರೆ ಲಾರಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿರುವಂತದ್ದು ಇನೋವಾ ಕಾರು. ಅದೇ ದಿಕ್ಕಿನಲ್ಲಿ ಚಲಿಸ್ತಾ ಇದ್ದಂತಹ ಇನೋವಾ ಕಾರಿಗೆ ಡಿಕ್ಕಿ ಹೊಡೆದಿದೆ. ಈ ಅಪಘಾತ ಮಂಗಳೂರು ಹೊರವಲಯದ ಮುಲ್ಕಿಯ ಕ್ಷೀರಸಾಗರದ ಬಳಿ ನಡೆದಿರುವಂತಹ ಘಟನೆ ಇದು. ಮುಲ್ಕಿ ಕುಟ್ಟುಯಾನೆ ರಮಾನಾಥ ಪೈ ಅವರಿಗೆ ಸೇರಿದಂತಹ ಕಾರು ಇದು ಇನೋವಾ. ಕಾರಿನಲ್ಲಿದ್ದಂತಹ ಗಾಯಗಳನ್ನ ಮುಕ್ಕಾದ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಪಘಾತದಲ್ಲಿ ಇಬ್ಬರಿಗೆ ಗಂಭೀರ ಪ್ರಮಾಣದ ಗಾಯಗಳಾಗಿದೆ. ಕಾರಿನಲ್ಲಿದ್ದಂತಹ ಚಾಲಕ ಕೊಕ್ಕರ ಕಲ್ ನಿವಾಸಿ ರೋಹನ್, ಪ್ರಯಾಣಿಕ ಅಂಗಾರಗುಡಿಯ ನಿವಾಸಿ ರಮೇಶ್ ದೇವಾಡಿಗ ಗಾಯಾಳುಗಳು. ಈಗ ಈ ವಾಹನ ಇದೆಯಲ್ಲ, ಮುಲ್ಕಿ ಕುಟ್ಟುಯಾನೆ ರಮಾನಾಥ ಪೈ ಅವರಿಗೆ ಸೇರಿದಂತಹ ಕಾರು ಇದು. ಈ ಅಪಘಾತ ಆದ ಸಂದರ್ಭ ಕಾರಿನಲ್ಲಿದ್ದಂತಹ ಗಾಯಗಳನ್ನ ಮುಕ್ಕದಲ್ಲಿರುವಂತಹ ಆಸ್ಪತ್ರೆಗೆ ದಾಖಲು ಮಾಡಲಾಗಿರುವಂತದ್ದು. ಈ ಅಪಘಾತದಲ್ಲಿ ಕಾರಿನಲ್ಲಿದ್ದಂತಹ ಇಬ್ಬರಿಗೆ ಗಂಭೀರ ಗಾಯಗಳಾಗಿರುವಂತದ್ದು. ಈಗ ಅವರು ಮುಕ್ಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಇನ್ನು ಗಾಯಾಳುಗಳು ಕಾರಿನಲ್ಲಿದ್ದಂತಹ ಚಾಲಕರಾಗಿರುವಂತಹ ಕೊಕ್ಕರಕಲ್ಲು ನಿವಾಸಿ ರೋಹನ್, ಪ್ರಯಾಣಿಕ ಅಂಗಾರಗುಡ್ಡಿಯ ನಿವಾಸಿಯಾಗಿರುವಂತಹ ರಮೇಶ್ ದೇವಾಡಿಗ ಗಾಯಾಳುಗಳಾಗಿದ್ದಾರೆ. ಅಪಘಾತದ ರಭಸಕ್ಕೆ ಇನೋವಾ ಕಾರಿನ ಮುಂಭಾಗ ಸಂಪೂರ್ಣ ಜಖಮಾಗಿದೆ. ಅಪಘಾತದ ಬಳಿಕ ಸ್ವಲ್ಪ ಹೊತ್ತಿನಲ್ಲಿ ಕಾರಿನಲ್ಲಿರುವಂತಹ ಪರ್ಸ್, ATM card ಅನ್ನ ಯಾರೋ ಕಳ್ಳತನ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಕಾರಿನ ಮಾಲಕ ಕುಟ್ಟುಯಾನೆ ರಮಾನಾಥ ಪೈ ಅವರು ಆರೋಪವನ್ನು ಮಾಡಿದ್ದಾರೆ. ಈ ಸಂದರ್ಭ ಘಟನೆ ಆಗಿತ್ತಲ್ಲ, ಮಂಗಳೂರು ಉತ್ತರ ಟ್ರಾಫಿಕ್ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆ ಮಾಡಿದ್ದಾರೆ. ಎರಡೂ ವಾಹನಗಳನ್ನು ತೆರವುಗೊಳಿಸಿದ್ದಾರೆ ಉತ್ತರ ಟ್ರಾಫಿಕ್ ಪೊಲೀಸರು. ಈಗ ಅಪಘಾತ ಆದಂತಹ ಸಂದರ್ಭ ಇದೆಯಲ್ಲ, ಯಾರೋ ಇದೇ ಸಂದರ್ಭವನ್ನೇ ಸುಸಂದರ್ಭ ಅಂತ ಹೇಳಿ ಉಪಯೋಗ ಮಾಡಿಕೊಂಡಿದ್ದಾರೆ. ಅಪಘಾತ ಆದಂತಹ ಬಳಿಕ ಸ್ವಲ್ಪ ಹೊತ್ತಿನಲ್ಲೇ ಕಾರ್ನಲ್ಲಿದ್ದಂತಹ ಪರ್ಸ್ಗಳನ್ನ ಕಳವು ಮಾಡಿದ್ದಾರೆ. ATM ಕಾರ್ಡನ್ನು ಕೂಡ ಕಳ್ಳತನ ಮಾಡಿದ್ದಾರೆ. ಕಾರಿನ ಮಾಲಕ ಕುಟ್ಟು ಯಾನೆ ರಮಾನಾಥ ಪೈ ಅವರು ಆರೋಪವನ್ನು ಮಾಡಿದ್ದಾರೆ. ಇನ್ನು ಅಪಘಾತ ಆದಂತಹ ಸಂದರ್ಭ ಇದೆಯಲ್ಲ, ಅದು ಮಾಹಿತಿ ಲಭ್ಯ ಆದ ಕೂಡಲೇ ಮಂಗಳೂರು ಉತ್ತರ ಟ್ರಾಫಿಕ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಎರಡೂ ವಾಹನಗಳನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನೋಡಿ, ಕೆಲವೊಬ್ರು ಯಾವ ರೀತಿಯ ಒಂದು ಅಪಘಾತ ಆಗಿದೆ, ಅಲ್ಲಿ ಗಾಯಗಳನ್ನು ಆಸ್ಪತ್ರೆಗೆ ಸೇರಿಸಬೇಕು. ಅವರಿಗೆ ಇರುವಂತಹ ಮಾಹಿತಿಗಳಾಗಿರ್ಬೋದು, ಪರ್ಸ್ಗಳಾಗಿರ್ಬೋದು, ಇನ್ನಿತರ ವಸ್ತುಗಳಾಗಿರ್ಬೋದು, ಅದನ್ನು ಅವರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು. ಅಲ್ಲಿ ಕೂಡ ಕಳ್ಳರು ನೋಡಿ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ ಕಾರಿನ ಮಾಲಕ ಈಗ ಆರೋಪವನ್ನು ಮಾಡ್ತಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾಗಿದೆ, ಕಳ್ಳತನ ಏನು ಮಾಡಿದ್ದಾರೆ, ಎಷ್ಟು ಹಣ ಇತ್ತು, ಇದು ವಿಚಾರಗಳು ಕೂಡ ಒಂದೇನು ಬೆಳಕಿಗೆ ಬರುತ್ತೆ. ಅಲ್ಲ, ಎಂತೆಂಥ ಜನಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ ಅಂತ ಯೋಚನೆ ಮಾಡಿ. ಎಂತಹ ಬದುಕು. ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೀವಿ, ಆ ಅಪಘಾತ ಆದಂಥ ದೃಶ್ಯ. ಅಂದರೆ ಆ ಇದಿದೆಯಲ್ಲ ಲಾರಿಗೆ, ಕಲ್ಲಿದ್ದಲು ಸಾಗಾಟ ಮಾಡ್ತಿದ್ದಂಥ ಲಾರಿಗೆ ಇನ್ನೋವಾ ಕಾರು ಡಿಕ್ಕಿ ಹೊಡೆದಿರುವಂಥದ್ದು. ಅಂದರೆ ಓವರ್ ಸ್ಪೀಡ್ ಅನಿಸುತ್ತೆ ಬಹುಶಃ, ಹೋಗಿ ಗುದ್ದಿದೆ. ಗಂಭೀರ ಅಪಘಾತ ಇದು. ಸ್ಥಿತಿ ನೋಡಿ, ಇನೋವಾ ಕಾರು ಹೆಂಗಿರುತ್ತೆ, ಹೆಂಗಾಗಿದೆ ಅಂಥೇಳಿ. ಏನು ಕತೆ ಅಂತಲೇ ಗೊತ್ತಾಗಲ್ಲ. ಅಂದ್ರೆ ವಾಹನ ಸ್ಪೀಡ್ ಇತ್ತು ಅಥವಾ ಅಂದರೆ ನಿಲ್ಲಿಸಲಾಗಿದ್ದಂತಹ ಕಲ್ಲಿದ್ದಲು ಸಾಗಾಟ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಘಟನೆ ಆದ ಬಳಿಕ ನಿಲ್ಲಿಸಲಾಗಿತ್ತು ಗೊತ್ತಿಲ್ಲ. ಅಂದರೆ ಇವರು ಇರೋ ಸ್ಪೀಡಲ್ಲಿ ಬರ್ತಾ ಇದ್ರು, ಏಕಾಏಕಿ ನಿಲ್ಲಿಸಿ ಏನೋ ಡಿಕ್ಕಿ ಹೊಡೀತು, ಯಾರ್ದು ತಪ್ಪು ಏನು ಎತ್ತ ಅನ್ನುವಂಥ ವಿಚಾರಗಳು ಗೊತ್ತಾಗಬೇಕಾಗತ್ತೆ. ಈ ನಿಲ್ಲಿಸಲಾಗಿದ್ದಂಥ ಕಲ್ಲಿದ್ದಲು ವಾಹನ ಅಂತ ಹೇಳ್ತಾರೆ. ನಿಲ್ಲಿಸಲಾಗಿದ್ರೆ ಯಾಕೆ ನಿಲ್ಲಿಸಲಾಗಿತ್ತು, ಏನು ಅವರ ಊಟ ತಿಂಡಿ ಇರ್ಬೋದು, ಅದಕ್ಕೆ ನಾನು ನಿಲ್ಲಿಸಲಾಗಿತ್ತ ಅಥವಾ ಹೋಗ್ತಾ ಇದ್ದ ಹಾಗಲೇ ಡಿಕ್ಕಿ ಹೊಡೆದಿತ್ತ, ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಏನು ಸಮಸ್ಯೆ ಯಾಕಾಗಿದೆ, ಇನೋವಾ ಕಾರಿಗೆ ಹೇಗೆ ಡಿಕ್ಕಿ ಹೊಡೀತು, ಇನೋವಾ ಕಾರ್ನವ್ರು ಏನಾದರೂ ಓವರ್ ಸ್ಪೀಡ್ ಇದ್ರಾ, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಟ್ರಾಫಿಕ್ ಪೊಲೀಸರು ಕೂಡ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿರ್ತಾರೆ, ತನಿಖೆ ನಡೆಸ್ತಾರೆ. ಸತ್ಯಾಸತ್ಯಗಳು ಬೇಕಾಗುತ್ತೆ. ಅಂದರೆ ಹೇಳಿಕ್ಕಾಗಲ್ಲ, ಕೆಲವೊಂದು ಪ್ರಕರಣದಲ್ಲಿ ಹೇಗಾಗುತ್ತೆ ಅಂತ ಹೇಳಿದರೆ, ಡಿಕ್ಕಿ ಹೊಡೆಯುತ್ತೆ ಲಾರಿಗೆ, ನಾವು ನಿಲ್ಲಿಸಿದ್ವಿ ವಾಹನ, ಅವರೇ ಬಂದು ಡಿಕ್ಕಿ ಹೊಡೆದ್ರು ಅನ್ನುವಂತಹ ಆರೋಪಗಳು ಕೂಡ ಬರುತ್ತವೆ. ಈ ಸಂದರ್ಭ ಅಪಘಾತ ಆಗುತ್ತಲ್ಲ, ಅಪಘಾತ ಸಂದರ್ಭದಲ್ಲೇ ಆ ಒಂದು ಉಪಯೋಗವನ್ನು.
ಎಸ್, ಈಗ ಮುಲ್ಕಿಯಲ್ಲಿ ನಡೆದಿರುವಂತಹ ಘಟನೆ ಇದು. ರಾಷ್ಟ್ರೀಯ ಹೆದ್ದಾರಿ 66ರ ಮುಲ್ಕಿಯ ಕ್ಷೀರಸಾಗರದ ಪೆಟ್ರೋಲ್ ಬಂಕ್ ಬಳಿ ಘಟನೆ ನಡೆದಿರುವಂಥದ್ದು ಮುಂಜಾನೆ. ಅಂದ್ರೆ ಕಲ್ಲಿದ್ದಲು ಸಾಗಾಟ ಮಾಡ್ತಾ ಇತ್ತು ಲಾರಿ, ಅದೇ ದಿಕ್ಕಿನಲ್ಲಿ ಇನೋವಾ ಕಾರು ಬಂದಿದೆ. ಅಂದ್ರೆ ಕಾರು ಚಾಲಕನ ನಿರ್ಲಕ್ಷ್ಯತನ ಅಂತ ಹೇಳಿ ಮೇಲ್ನೋಟಕ್ಕೆ ಪ್ರಾಥಮಿಕ ಮಾಹಿತಿ ಲಭ್ಯ ಆಗಿದೆ. ಈಗ ನಿರ್ಲಕ್ಷ್ಯತನ ಯಾರ್ದು ಅಂತ ಹೇಳಿ ಅಂದ್ರೆ ಈ ಸಂದರ್ಭ ಕಾರಿನಲ್ಲಿದ್ದಂತಹ ಚಾಲಕ ಕೊಕ್ಕರಕಲ್ಲು ನಿವಾಸಿ ರೋಹನ್ ಹಾಗೆ ಪ್ರಯಾಣಿಕ ಅಂಗಾರಗುಡ್ಡಿಗೆ ನಿವಾಸಿ ರಮೇಶ್ ದೇವಾಡಿಗ ಅಂತ ಹೇಳಿ ಗಾಯಗೊಂಡು ಮುಕ್ಕದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಅಪಘಾತ ಆದಂಥ ಸಂದರ್ಭ ಇದೆಯಲ್ಲ, ಇನೋವಾ ಕಾರಿನ ಮುಂಭಾಗ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಆ ನಜ್ಜುಗುಜ್ಜಾದಂಥ ದೃಶ್ಯವನ್ನು ನಾವು ತೋರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನೋಡಿದ್ರಿ ಯಾವ ರೀತಿ ಇದೆ ಅಂತ ಕಾರಿನ ಪರಿಸ್ಥಿತಿ, ಸ್ಥಿತಿ ಅಂತೇಳಿ. ಇದು ಸಂದರ್ಭ ಅಪಘಾತ ಆಗುತ್ತಲ್ಲ, ಆ ಸಂದರ್ಭ ಪರ್ಸನ್ನ ಕಳ್ಳತನ ಮಾಡಿದ್ದಾರೆ. ಕಾರಿನಲ್ಲಿದ್ದಂತಹ ಪ್ರಯಾಣಿಕರ ಚಾಲಕರ ಪರ್ಸನ್ನ ಬೆಲೆ ಬಾಳುವ ವಸ್ತುಗಳನ್ನು ಕಳ್ಳತನ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಕಾರಿನ ಮಾಲಕರಾಗಿರುವಂತಹ ಕುಟ್ಟು ಯಾನೆ ರಮನಾಥ ಪೈ ಅನ್ನುವಂಥವರು ದೂರನ್ನು ನೀಡಿದ್ದಾರೆ. ಪೊಲೀಸರ ಜೊತೆಗೂ ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣವನ್ನು ದಾಖಲು ಮಾಡಿಕೊಳ್ತಾರೆ. ಏನಾಗುತ್ತೆ, ಯಾಕೆ ಹೀಗಾಗಿದೆ, ಈ ಸಮಸ್ಯೆಗಳನ್ನು ಕೂಡ ಒಂದು ಚಿಂತನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡೇ ಮಾಡ್ತಾರೆ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಈಗ ಯಾವುದು ತಪ್ಪು ಯಾವುದು ಸರಿ, ನಮಗೆ ಲಭ್ಯ ಆಗಿರುವಂಥ ಮಾಹಿತಿಯ ಪ್ರಕಾರ ಅಂದರೆ ಕಾರು ಚಾಲಕನ ನಿರ್ಲಕ್ಷ್ಯತನದ ಚಾಲನೆ ಅಂತ ಹೇಳಿ. ಈಗ ನಿರ್ಲಕ್ಷ್ಯತನದ ಚಾಲನೆ ಇದ್ರೆ ಯಾಕೆ ಸ್ವಾಮಿ ನಿರ್ಲಕ್ಷ್ಯತನದ ಚಾಲನೆ ಮಾಡಬೇಕು? ಜಾಗರೂಕರಾಗಿ ಚಾಲನೆ ಮಾಡಿದರೆ ಏನಾದರೂ ಪ್ರಾಣಹಾನಿ ಆಗ್ತಾ ಇದ್ರೆ, ಜೀವ ಬಲಿಯಾಗುವಂಥದ್ದು ಆಗ್ತಾ ಇದ್ರೆ ತಾವು ಏನು ಮಾಡ್ತಾ ಇದ್ರಿ? ನಿಮ್ಮ ಕುಟುಂಬವನ್ನು ಗಮನದಲ್ಲಿ ಇಟ್ಕೊಂಡು ಚಾಲನೆಯನ್ನು ಮಾಡಿ. ವಾಹನಗಳನ್ನು ಚಾಲನೆ ಮಾಡುವಂಥ ಪ್ರತಿಯೊಬ್ಬ ಚಾಲಕರಿಗೂ ಕೂಡ ನಮ್ಮ U+ ವಾಹಿನಿ ಒಂದು ಸಲಹೆ ಅಂತಾನೆ ಅಂದ್ಕೊಳ್ಳಿ, ಬೇಡಿಕೆ ಅಂತಾನೆ ಅಂದ್ಕೊಳ್ಳಿ. ಯಾಕೆ ಜೀವವನ್ನು ಪಣಕ್ಕಿಟ್ಟು ಚಾಲನೆ ಮಾಡುವಂಥ ಕೆಲಸವನ್ನು ಮಾಡ್ತೀರಿ? ಯಾಕೆ ಬದುಕಬೇಕು, ಬಾಳ್ಬೇಕು, ತಮ್ಮ ಕುಟುಂಬಕ್ಕೆ ಆಸರ ಆಗಬೇಕು ಅನ್ನೋಂತಹ ಒಂದು ಕನಿಷ್ಠ ಪ್ರಜ್ಞೆ ಕೂಡ ತಮಗಿಲ್ವಾ ಇಲ್ಲಿ? ಇನೋವಾ ಕಾರಿನ ಚಾಲಕರಿಗೆ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ, ಏನು ಅಷ್ಟು ಧಾವಂತ ಇತ್ತು ನಿಮಗೆ? ಏನು ಕಡೆದು ಏನು ಗುಡ್ಡೆ ಹಾಕ್ಲಿಕ್ಕಿತ್ತು ನಿಮಗೆ? ಎಷ್ಟೋ ಖರ್ಚು, ಆಸ್ಪತ್ರೆಗೆ ಖರ್ಚು, ವಾಹನಕ್ಕೆ ಖರ್ಚು.
ನಿಮ್ಮ ಮಾಲಕನಿಗೂ ಕೂಡ ನೀವು ಒಂದು ಆದಂತಹ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕಾಗುತ್ತೆ. ಅವ್ರೇನು ಮಾಡಬೇಕು? ನಿಮ್ಮ ನಂಬಿ ಕೊಟ್ಟಿದ್ದಾರೆ ಆ ಕಾರನ್ನು. ಒಂದೆರಡುಗಳ ಮೂರ್ನಾಲ್ಕು ಸಮಸ್ಯೆಗಳನ್ನ ಮೈ ಮೇಲೆ ಹೇಳ್ಕೊಂಡ್ರಿ. ಅದೇ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದ್ರೆ, ಅಥವಾ ಒಂದು ಸ್ಪೀಡ್ ಅಂತ ಇರುತ್ತೆ, ಹೋಗುವಂಥ ಸ್ಪೀಡ್ ಅಂತ ಇರುತ್ತೆ, ಆ ಸ್ಪೀಡನ್ನು ಕಂಟ್ರೋಲ್ ಮಾಡಕ್ಕೆ ಹೋಗ್ತಾ ಇದ್ರೆ, ಈ ರೀತಿ ಅನಾಹುತಗಳಿಗೆ ಎಡೆ ಮಾಡಿ ಕೊಡ್ತಾ ಇದ್ರೆ ಇಲ್ಲ ಅಲ್ವಾ? ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಸಮಸ್ಯೆಗಳನ್ನ ಇಲ್ಲಿ ಜಾಸ್ತಿ ಮಾಡ್ಕೊಳ್ತೀರಿ ಅಂತ ಬಿಟ್ಟರೆ ಸಮಸ್ಯೆ ಪರಿಹಾರ ಅಂತ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳೋದಿಲ್ಲ ಅಲ್ವಾ? ಪದೇ ಪದೇ ಈ ಸ್ಪೀಡ್ ಓವರ್ಟೇಕ್ ಮಾಡುವಂಥದ್ದು ಬೇಡ, ಸ್ಪೀಡ್ ಡ್ರೈವಿಂಗ್ ಬೇಡ ಅಂತೇಳಿ ನಮ್ಮ ವಾಹಿನಿಯಲ್ಲೇ ಎಷ್ಟು ಬಡ್ಕೊಂತೀವೋ ಗೊತ್ತಿಲ್ಲ, ಆದರೆ ನಿಮ್ಮ ಕಿವಿ ಮಾತ್ರ ಅದು ಕಿವಿಡಾಗಿ ಹೋಗಿರುವಂಥದ್ದು. ಏನು ಸಂಪಾದನೆ ಮಾಡ್ತಿರೋ, ಏನು ಕಡೆದು ಗುಡ್ಡ ಹಾಕ್ತಿರೋ, ಗುಡ್ಡೆ ಹಾಕ್ತಿರೋ ಗೊತ್ತಿಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.